ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಯಾವತ್ತಿಗೂ ಕೂಡ ತೆರೆಯ ಮೇಲೆ ಎಲ್ಲಿಯೂ ಕೂಡ ಧೂಮಪಾನವನ್ನಾಗಲಿ ಮದ್ಯಪಾನವನ್ನಾಗಲಿ ಎನ್ಕರೇಜ್ ಮಾಡುವಂತಹ, ಸಮಾಜಕ್ಕೆ ಮಾರಕ ಎನಿಸುವಂತಹ ಯಾವುದೇ ಕೃತ್ಯವನ್ನು ಅಪ್ಪಿತಪ್ಪಿಯೂ ಪ್ರಮೋಟ್ ಮಾಡುವಂತಹ ಕೆಲಸಕ್ಕೆ ಕೈ ಹಾಕಲಿಲ್ಲ ಅವರು. ಸಿಗರೇಟ್ ಸೇದಿ ಅಂದರೆ ಆ ಸೇದಲಿಕ್ಕೆ ಒಪ್ಪಲಿಲ್ಲ ರಾಜ್ಕುಮಾರ್ ಅವರು. ಆ ಕಾಲ ಒಂದು. ತೆಲಂಗಾಣದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, 25 ನಟ ನಟಿಯರು, ಹಿರಿತೆರೆ ಕಿರಿತೆರೆ ಇವರ ವಿರುದ್ಧವಾಗಿ ಒಂದು FIR ಆಗಿದೆ. ವಿಚಾರ ಏನು ಅಂತ ಹೇಳಿದ್ರೆ, ಬೆಟ್ಟಿಂಗ್ ಆ್ಯಪ್ಗಳಿರ್ತಾವಲ್ವಾ, ಈ ಬೆಟ್ಟಿಂಗ್ ಆ್ಯಪ್ಗಳನ್ನು ಇವರು ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತ ಉತ್ತೇಜಿಸ್ತಾ ಇದ್ದಾರೆ ಅದನ್ನು. ಈ ಬೆಟ್ಟಿಂಗ್ ಆ್ಯಪಲ್ಲಿ ನೀವು ಆಡಿ, ಇದರಲ್ಲಾಡಿ ಅದರಲ್ಲಾಡಿ ಹಣ ಗಳಿಸಬಹುದು, ಕೋಟ್ಯಾಧಿಪತಿ ಆಗಬಹುದು, ಲಕ್ಷಾಧಿಪತಿ ಆಗಬಹುದು, ಈ ಥರದ್ದೆಲ್ಲ ಪ್ರಮೋಟ್ ಮಾಡ್ತಾ ಇದ್ದಾರಲ್ಲ, ಇದು ತಪ್ಪು, ಸಮಾಜಕ್ಕೆ ಇದು ಮಾರಕ. ಇದನ್ನು ಇವರು ಹೇಗೆ ಪ್ರಮೋಟ್ ಮಾಡ್ತಾರೆ ಅಂತೇಳಿ ಕಾರಣ ಇಷ್ಟೇ, ಒಬ್ಬೊಬ್ಬ ನಟ ನಟಿಗೂ ಅವ್ರದ್ದೇ ಆಗಿರ್ತಕ್ಕಂಥ ಫಾಲೋವರ್ಸ್ ಇರ್ತಾರೆ. ಅದು 10 ಕೋಟಿ ಇದ್ದಾರೋ, 5 ಕೋಟಿ ಇದ್ದಾರೋ, 3 ಕೋಟಿ ಇದ್ದಾರೋ, 10 ಲಕ್ಷ ಇದ್ದಾರೋ, 5 ಲಕ್ಷ ಜನ ಇದ್ದಾರೋ ಬೇರೆ ವಿಚಾರ. 500 ಜನ ಆದರೂ ಇರಲಿ, 500 ಜನ ಎಲ್ಲರೂ ಕೂಡ ತಮ್ಮ ಆರಾಧ್ಯ ದೈವ, ತಮ್ಮ ಸೂಪರ್ ಸ್ಟಾರ್, ತಮ್ಮ ಹೀರೋ, ತಮ್ಮ ಹೀರೋಯಿನ್ ಈ ಥರ ಹೇಳಿಬಿಟ್ರು ಅಂತ ಆಡ್ಲಿಕ್ಕೆ ಇಳಿದು ಬಿಟ್ಟರೆ ಗತಿ ಏನು ಅಂತ ಒಂದು ಪ್ರಶ್ನೆ ಬಂದು ಯಾರ್ಯಾರು ಪ್ರಮೋಟ್ ಮಾಡಿದ್ರೋ ಅವ್ರ ಮೇಲೆ ಇದೀಗ FIR ಆಗಿದೆ. ರಾಣಾ ದಗ್ಗುಬಾಟಿ ಆಗಲಿ, ವಿಜಯ್ ದೇವರಕೊಂಡ ಆಗಲಿ, prakash raj ಆಗಲಿ, ಇನ್ಯಾವುದೋ ನಟಿಯರಾಗಲಿ, ಎಲ್ಲರ ಮೇಲೂ ಕೂಡ FIR ಆಯಿತು. ಆದರೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕಾಶ್ ರೈ ಅವರು ಎದ್ದು ಬಂದರು. ಪ್ರಕಾಶ್ ರೈ ಎದ್ದು ಬಂದು ಏನು ಮಾಡಿದ್ದಾರೆ, ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಎಕ್ಸ್ ಖಾತೆಯಲ್ಲಿ ವಿಡಿಯೋ ಮಾಡಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹಿರಿಯ ನಟ, ಎಲ್ಲರನ್ನೂ ಪ್ರಶ್ನೆ ಮಾಡ್ತಿರ್ತೀನಿ, ಜಸ್ಟ್ ಆಸ್ಕಿಂಗ್ ಜಸ್ಟ್ ಆಸ್ಕಿಂಗ್ ಅಂತ ಹೇಳಿ, ಆದರೆ ನಾನಿವತ್ತು ಉತ್ತರಿಸುವಂಥ ಕಾಲ ಬಂದಿದೆ. ನೋಡಿ, ನನಗೆ ಗೊತ್ತಿರಲಿಲ್ಲ, 9 ವರ್ಷಗಳ ಹಿಂದೆಯೇ ಈ ಘಟನೆ ನಡೆದು ಹೋಗಿದೆ. ಅದಾದ ಬಳಿಕ ಅಂತ ಯಾವುದೇ ನಾನು ಆ್ಯಡನ್ನು ಒಪ್ಕೊಳ್ಳಿಲ್ಲ. ಬೆಟ್ಟಿಂಗ್ ಆ್ಯಪ್ ಆ್ಯಡ್ ಸಂಬಂಧವಾಗಿ prakash raj ಅವರ ಸ್ಪಷ್ಟನೆ ಇದು. ನನ್ನ ಜಾಹೀರಾತಿನ ಬಗ್ಗೆ ಚರ್ಚೆ ನಡೆಯಲಿದೆ ಅಂತ ನನಗೆ ಗೊತ್ತಿದೆ. 2016ರಲ್ಲೇ ನಾನು ಈ ಒಂದು ಜಾಹೀರಾತು ಮಾಡಿದ್ದೆ. ಕೆಲವೇ ತಿಂಗಳಲ್ಲಿ ತಪ್ಪಾಗ್ಬಿಟ್ಟಿದೆ ಅಂತ ನನಗೆ ಗೊತ್ತಾಯಿತು, ಅರ್ಥಕೊಂಡೆ ನಾನು. 2017ರಲ್ಲಿ ಅದೇ ಅಗ್ರಿಮೆಂಟನ್ನು ವಿಸ್ತರಿಸೋದಕ್ಕೆ ಕೇಳಿದ್ರು, ನಾನು ಒಪ್ಕೊಳ್ಳಿಲ್ಲ. ಜೊತೆಗೆ ಆ ಜಾಹೀರಾತು ಪ್ರಸಾರ ಕೂಡ ಮಾಡಬಾರ್ದು ಅಂತ ನಾನು ಕೇಳಿದ್ದೀನಿ. 9 ವರ್ಷಗಳ ಹಿಂದೆ 1 ವರ್ಷದ ಒಪ್ಪಂದದೊಂದಿಗೆ ನಾನು ಅದನ್ನು ಮಾಡಿದ್ದೆ. ಈಗ ಯಾವುದೇ ಗೇಮಿಂಗ್ ಅಪ್ಲಿಕೇಶನ್ಗಳಿಗೆ ನಾನು ಕೆಲಸ ಮಾಡಲ್ಲ, ಪ್ರಮೋಟ್ ಮಾಡಲ್ಲ. ಆ ಕಂಪನಿಯನ್ನು 2021ರಲ್ಲಿ ಬೇರೆ ಕಂಪನಿಗೆ ಮಾರಾಟ ಮಾಡಿಬಿಟ್ರು. ಆ ಕಂಪನಿಯವರು ಸಾಮಾಜಿಕ ಮಾಧ್ಯಮದಲ್ಲಿ ನನ್ನ ಜಾಹೀರಾತನ್ನು ಬಳಸ್ಕೊಂಡ್ರು. ಅದಕ್ಕಾಗಿ ನಾನು ಆ ಕಂಪನಿಗೆ ಲೀಗಲ್ ನೋಟಿಸನ್ನು ಕಳಿಸಿದ್ದೀನಿ. ಈವರೆಗೂ ಪೊಲೀಸ್ ಇಲಾಖೆಯಿಂದ ನನಗೆ ಯಾವುದೇ ಥರದ ಉತ್ತರ ಸಿಕ್ಕಿಲ್ಲ. ನಾನು ಪೊಲೀಸರಿಗೆ ಜಾಹೀರಾತು ಬಗ್ಗೆ ವಿವರಿಸ್ತೀನಿ ಅಂತ ಅವರ ಮೇಲಾಗಿರ್ತಕ್ಕಂಥ FIRಗೆ ಹೇಳಿದ್ದಾರೆ.
Online gaming app.
ఒక విలేజ్ లో షూటింగ్ లో ఉన్నాను. అదే ఈ getup. It's very interesting film. ఇక్కడ ఉన్నప్పుడు ఇప్పుడే నాకు ఈ ఆన్లైన్ లో మళ్ళీ మీడియాలో ఒక ఆన్లైన్ గేమింగ్ యాప్ దాని గురించి నేను చేసిన ఒక యాడ్ గురించి డిస్కషన్ జరుగుతోంది. అందరినీ ప్రశ్నించి నేను సమాధానం చెప్పాలి కదా, ఎందుకంటే చాలా మంది క్వశ్చన్ చేస్తున్నారు మీరు ఎలా చేస్తారని. అది ఒక 2016, ఒక 9 years back ఇలాంటి ఒక యాడ్ నా దగ్గరకు వచ్చింది, నేను చేశాను నిజం. ఆ తర్వాత కొన్ని నెలల్లోనే అది తప్పని నాకు అర్థమైంది. వాళ్ళు మళ్ళీ 2017లో దాన్ని ఎక్స్టెండ్ చేస్తానంటే లేదండి ఇది తప్పు, తెలియక చేసేసాను, బట్ చేసేసాను కాబట్టి అగ్రిమెంట్ మీరు దాన్ని రిలే చేసి తీరాలి, బట్ 2017 నుంచి మీరు వాడకూడదు, నేను రాను అని చెప్పేసి. దాని తర్వాత అలాంటి ఏ గేమింగ్ యాప్స్ నేను చేయలేదు. 2021లో కూడా ఆ కంపెనీ ఇంకో కంపెనీకి అమ్మేసి.